ಒಂದು ದಿನ ಕಾಡಿಗೆ ಸೋಂಪ ತೇಳುವ ದೊಡ್ಡ ಹೊಟ್ಟೆನ ಡುಮ್ಮ ಬೇಟೆಗಾರ ಶಿಕಾರಿಗೆ ಹೊರಟಿತ್ತು. ಅವಂಗೆ ಬೇಟೆ ಸಿಕ್ಕದ ದಿನನೇ ಇತ್ಲೆ. ಮನೇಲಿ ಯಾಗೋಳು ಮಾಸದ ಗೈಪು ಅಳಗೆ ಖಾಲಿ ಆತಿತ್ಲೆ. ಇವನ ಈ ಬೇಟೆ ಆಟನ ನೋಡ್ತಿದ್ದ ಕಾಡುಲಿದ್ದ ಮೃಗಗಳಿಗೆ ಪೂರ ಹೆದರಿಕೆ ಸುರಾತು. ಹಿಂಗಾದರೆ ನಮ್ಮ ಸಂತಾನ ಮುತ್ತುದು ಖಂಡಿತ ಅಂತ ಒಂದು ದಿನ ಎಲ್ಲಾ ಪ್ರಾಣಿಗ ಕಾಡಲೆ ಪಂಚಾತಿಗೆ ಸೇರ್ದು. ಒಬ್ಬೊಬ್ರದ್ದು ಒಂದೊಂದು ಮಾತಿಗ. ಬೇಟೆಗಾರ ಹಿಂಗೆ ಕಾಡಿಗೆ ಬರ್ತಿದ್ದರೆ ನಮ್ಮ ಕೊಲ್ಲುದು ಗ್ಯಾರಂಟಿ ಹೇಳಿಕೊಂಡು ಬೇಟೆಗಾರನ ಹಿಂಗಾರು ಮಾಡಿ ಕೊಲ್ಲಕೂತ ಉಪಾಯ ಮಾಡುದು. ಒಬ್ಬೊಬ್ಬ ಒಂದೊಂದು ಕಿಣಿನ ಹೇಳುದು. ಅಷ್ಟೊತ್ತಿಗೆ ಸಣ್ಣ ಪಿಜಿನ ಒಂದು ಎದುರ ಬಂದು, ನನ್ನನ್ನು ನಿಮ್ಮೊಟ್ಟಿಗೆ ಸೇರಿಸಿ ಕಣಿಯ, ಇಲ್ಲರೆ ನೀವೆಲ್ಲ ಸತ್ತ ಮೇಲೆ ಆ ಡುಮ್ಮ ನನ್ನನ್ನು ಬುಡಿಕಿಲೆ ಹಂಗೆ ಹೇಳ್ತು. ದೊಡ್ಡ ದೊಡ್ಡ ಮೃಗಗ ಅದರ ನೋಡಿ ಕಿಟಿ ಕಿಟಿ ಹಲ್ಲು ಬಿಟ್ಟು ನೆಗಾಡಿಕೊಂಡು ಹೋದ. ಮಾಂದಿನ ಬೇಟೆಗಾರ ಬೆಡಿ ತಕೊಂಡು ಬಾತು. ಈ ಬೇಟೆಗಾರನ ಕೈಲಿದ್ದ ಬೆಡಿನ ನೋಡ್ದ ದೊಡ್ಡ ದೊಡ್ಡ ಬಿರ್ಸಾತಿಕೆನ ಪ್ರಾಣಿಗ ಪೂರ ಕುಯ್ಯೋ ಮುರತ ಬೀಲ ಕುತ್ತ ಮಾಡಿ ಓಡ್ದು. ಇತ್ತ ಪಿಜಿನ ಬೇಟೆಗಾರನ ನೋಡಿ ಹಲ್ಲು ಕಟ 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 ಅಕ್ತು, ಸಿಟ್ಟುಲಿ ದರ್ಪಿತು. ಇವನ ಕೊಲ್ಲದೆ ಬುಡಿಕಿಲತ ಪಿಜಿನ ಅದರ ಸಂತಾನಕ್ಕೆಲ್ಲ ಫೋನ್ ಮಾಡಿ ಹೇಳ್ತು. ಪೂರಾ ಪಿಜಿನಗ ಹಾರಿ ಬಿದ್ದು ಓಡಿ ಬಂದು. ಬೇಟೆಗಾರ ಈಡು ಇಸುಕನ ಒಂದು ಪಿಜಿನ ಚೊಂಕ ಕಚ್ಚಿತು. ಅಷ್ಟೊತ್ತಿಗೆ ಮತ್ತೆ ಇದ್ದ ಪೂರಾ ಪಿಜಿನಗ ಚೌಳಿಗ ಮೇಲೆ ಹತ್ತಿ ತಾರಾಮಾರ ಕಚ್ಚಿಕೆ ಶುರು ಮಾಡ್ದು. ಉರಿ ತಡ್ಕಣಿಕ್ಕಾಗದೆ ಸೇಂಕಿ ಕಂಡು ಬೇಟೆಗಾರ ಬೆಡಿನ ಬುಟ್ಟೆ ಓಡ್ತು. ಅಷ್ಟೊತ್ತಿಗಾಕನ ಒಂದು ಕುರಮಣ ಓಡಿ ಬಂದ ಬೇಡಿನ ತಕೊಂಡು ಮರಕ್ಕೆ ಹತ್ತಿ ಕೋಸಿಸಿತು. ಎಲ್ಲ ಪ್ರಾಣಿಗಳಿಗೆ ಖುಷಿ ಆತು ನೋಡಿ ಪೂರಾ ದಡ ಬಡ ಓಡಿ ಬಂದು. ಅವೆಲ್ಲವೂ ಪಿಜಿನಿನ ಹಕ್ಕಲೆ ಬಂದು, ನಮ್ಮದು ತಪ್ಪಾತು, ಮಾಪು ಮಾಡೋಕೂತ ಹೇಳಿ ಕಾಡು ತುಂಬಾ ಕೊಂಡು ಪಿಜಿನಿಗೆ ಸಮ್ಮಾನ ಮಾಡಿ ಬೇಟೆಗಾರ ಸತ್ತತು, ಬೇಟೆಗಾರ ಸತ್ತತು ಅಂತೇಳಿ ಹಬ್ಬ ಮಾಡ್ದು.
ಇಷ್ಟೇ ಕತೆ ಮುಕ್ತು.